Hi friends, welcome back to my channel. ನನ್ನ ನನ್ನ ಹೆಸರು ಸ್ಮಿತಾ. ಇವತ್ತು ದರ್ಗುಡ್ಸೋದು ತೋರಿಸ್ತಾ ಇದ್ದೀನಿ. ನಾವಿವತ್ತು ನಮ್ಮ ಮನೇಲಿ ದರ್ಗುಡಿಸ್ತಾ ಇದ್ದೀವಿ.
ನಾವು ಈ ಕಾಡನ್ನು ಬೆಳೆಸ್ಕೊಂಡಿದ್ದೀವಿ ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ ಕಾಡನ್ನು ಕಡಿದು ಬೇರೆ ಕಡೆ ಕಳಿಸೋದು ಅಥವಾ ಆ ಜಾಗನ ಬೇರೆ ಏನಾದರೂ ಬಿಲ್ಡಿಂಗ್ ಗಿಲ್ಡಿಂಗ್ ಕಟ್ಕೊಳ್ಳೋದು ಈ ಥರ ಎಲ್ಲ ಮಾಡ್ತಾಯಿದ್ರು. ನಾವು ಈ ಕಾಡನ್ನು ಬೆಳೆಸಿದ್ದೀವಿ ಅಂತಲೇ ಹೇಳ್ಬೋದು. ಕಾಡಿಂದ ನಮಗೆ ತುಂಬ ಉಪಯೋಗ ಇದೆ. ಈಗ ನಾನು ಗುಡಿಸ್ತಾ ಇದ್ದೀನಲ್ಲ ದರ್ಗು, ಇದರಿಂದ ನಾವು ಹಸುಗೆ ಹಾಕ್ತೀವಿ, ಹಸು ಕೊಟ್ಟಿಗೆಗೆ ಹಾಕ್ತೀವಿ. ಯಾಕಂದರೆ ಅವು ಬೆಚ್ಚಗೆ ಮಲ್ಕೊಳ್ಳಿ ಅಂತ. ಅದರಿಂದ ನಮಗೆ ಗೊಬ್ಬರ ಕೂಡ ಸಿಗುತ್ತೆ. ಇದು ದರ್ಗು ಮತ್ತು ಹಸು ಹಾಕೋ ಸಗಣಿಯಿಂದ ಒಳ್ಳೆ ಗೊಬ್ಬರ ಆಗುತ್ತೆ. ಆ ಗೊಬ್ಬರನ ನಾವು ತೋಟಕ್ಕೆ ಹಾಕ್ತೀವಿ. ಹಾಗೆ ಒಣಗಿ ಬಿದ್ದಿರೋ ಸೌದೆನ ನಾವು ಮನೆಗೆ ತಗೊಬಂದು ಅಡುಗೆ ಮಾಡೋದಕ್ಕೆ ಬಳಸ್ತೀವಿ. ಇವಾಗ ಇವಾಗ ಯಾರು ಅಷ್ಟು ಕಾಡನ್ನು ಕಡಿಯೋದಿಲ್ಲ. ಮುಂಚೆಲ್ಲ ತುಂಬ ಕಾಡನ್ನು ಕಡಿದು ಬೇರೆ ಕಡೆ ಕಳಿಸ್ತಾ ಇದ್ರು. ಇವಾಗೆಲ್ಲ ಆ ಥರ ಮಾಡ್ತಾ ಇಲ್ಲ. ಯಾಕಂದರೆ ಎಲ್ರಿಗೂ ಗೊತ್ತಾಗಿದೆ ಕಾಡಿಂದ ಎಷ್ಟು ಉಪಯೋಗ ಇದೆ. ಮಳೆ ಬರುತ್ತೆ, ಒಳ್ಳೆ ಗಾಳಿ ಸಿಗುತ್ತೆ. ಹಾಗಾಗಿ ಈಗ ಯಾರು ಕಾಡನ್ನು ಕಡಿಯೋದಿಲ್ಲ. ನಮಗೂ ಕೂಡ ಕಾಡಿಂದ ತುಂಬಾ ಉಪಯೋಗ ಇದೆ. ಈ ಥರ ಮೂಟೆ ಕಟ್ಬಿಟ್ಟು ನಮ್ಮ ಮಾವನವರು ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಹೊತ್ಕೊಂಡೋಗಿ ಒಂದು ಜಾಗ ಅದಕ್ಕೆ ಅಂತ ಒಂದು ಸಪ್ರೇಟ್ ಮನೆ ಮಾಡಿರ್ತೀವಿ. ಮಳೆಗಾಲದಲ್ಲಿ ಸ್ಟೋರ್ ಮಾಡಿಟ್ಕೋತೀವಿ ಈ ದರ್ಗನ್ನು. ಮಳೆಗಾಲದಲ್ಲಿ ಹಸುಗಳಿಗೆ ಹಾಕೋದಕ್ಕೆ, ಮಲ್ಕೊಳ್ಳೋದಕ್ಕೆ ಬೆಚ್ಚಗಿರಲಿ ಅಂತ ಇದನ್ನು ಕೂಡ ಒಂದು ಮನೆ ಥರ ಮಾಡಿ ಫುಲ್ಲು ಕವರ್ ಮಾಡಿ, ಎಲ್ಲೂ ಕೂಡ ಮಳೆ ತಾಗದೇ ಇರೋ ಥರ, ಮಳೆ ಹನಿಗಳು ಎಲ್ಲೂ ಬೀಳದೆ ಇರೋ ಥರ ಈ ಥರ ಕವರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊತೀವಿ ಮಳೆಗಾಲಕ್ಕೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. Thank you.